Happy birthday to you, happy birthday to you అన్న.
Happy happy birthday. Tanveer
Tanveer అన్న గుండు.
మనం పెడదాం.
కింద కింద Wish happy birthday sir. మీరు రానా, నేను పెడతాను వీడియో. Okay, ready. Sir, మీరు రండి సార్.
చేయండి.
ఉండు ఉండు, అట్లా దాన్ని కట్ చేయి. పైన పైన ఉండు. నేను నేను కట్ చేసి నేను తిప్పిలో
వీడియో పెట్టండి.
సార్, కొంచెం కొంచెం కొంచెం. చాలు చాలు.
ఉంది.
ఉమ్.
ఏం చాలా పెట్టు జోరుగా.
ఉమ్.
జోరుగా పెట్టు. షాక్ కాదే.
రా సార్.
రాండమ్మా.
మేము స్పెషల్గా చేస్తాం ఉండు.
వద్దురా.
నువ్వు స్పెషల్గా చేసుకుని మా పానాలు ఎత్తుకుపోయే గుంత తీసి పూస్తా అంటారు.
అయ్యా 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 అయ్యా.
అప్పుడు పూలారం కాదు.
అదేమో అంత నెగిటివ్గా మాట్లాడారు.
రా రా.
రా
లే, వచ్చలే నేను.
రా.
వద్దు వద్దులేండి.
నువ్వు.
పోగా ఇదే.
ಹ್ಞೂ
ಹ್ಮ್.
ಹ್ಞೂ
ఓకేనా?
ಓಕೆ.
స్టాప్ చేయి.
ಇವತ್ತು
ఆ.
ಇವತ್ತು ನಮ್ಮ ಪ್ರಾಣ ಸ್ನೇಹಿತರಾದ ನಮ್ಮ ತನ್ವೀರ್ ಸರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು.
తెలుగులో చెప్పండి సార్, ఏం ప్రాబ్లం.
ಇವರಿಗೆ ದೇವರು ಸುಖ, ಶಾಂತಿ, ಆ, ಆರೋಗ್ಯ, ಆಯಸ್ಸು ಕೊಟ್ಟು ಇನ್ನು ನೂರು ವರ್ಷಗಳ ಕಾಲ ಇದೇ ಥರನೇ ಹುಟ್ಟುಹಬ್ಬ ಮಾಡ್ಕೋಬೇಕು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಹ ನಮ್ಮ ಸ್ನೇಹಿತರಾದ ತನ್ವೀರ್ ಸರ್ ಅವರ ಹುಟ್ಟುಹಬ್ಬ ಎಲ್ಲರೂ ವಿಶು ಮಾಡಿ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ರೆಡಿ.
ಹ್ಮ್.
ఈ పక్కన.
ನಮ್ಮ ಸ್ನೇಹಿತರಾದ ತನ್ವೀರ್ ಪಾಷ ಅವರ ಹುಟ್ಟುಹಬ್ಬ ಇವತ್ತು. ಯಾಕಂದರೆ ಎಷ್ಟೋ ಜನ ಎಷ್ಟೋ ಅದ್ಧೂರಿಯಾಗಿ ಮಾಡ್ಕೊಳ್ತಾರೆ, ಆದರೆ ನಮ್ಮ ಚಿಕ್ಕ ಒಂದು ಕೊಡುಗೆ ಏನಪ್ಪ ಅಂದರೆ ಕೇಕ್ನ ಮೂಲಕ ನಮ್ಮ ತನ್ವೀರ್ ಅವರ ಬರ್ತ್ಡೇಯನ್ನು ಸಹ ನಮ್ಮ ಆ, ಸ್ನೇಹಿತರೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಏನಪ್ಪ ಅಂದರೆ ಇದೇ ಥರನೇ నీ ప్రేమ కోసం వేచి ఉన్న కుర్రోడు తెలుగు ಮೂವಿ, ಅದರಲ್ಲಿ ಸಹ ಆ ಟೀಮ್ ವತಿಯಿಂದ ಇವರಿಗೆ ಈ ಒಂದು ಕೇಕಿನ ಮೂಲಕ ಸಂಭ್ರಮವನ್ನು ಸಹ, ಹುಟ್ಟುಹಬ್ಬದ ಸಂಭ್ರಮವನ್ನು ಸಹ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಎಷ್ಟೋ ಜನ ಹುಟ್ಟು ಬೆಳೆಯೋದಲ್ಲ, ಸ್ವಾರ್ಥಿಗಳಿದ್ದಾರೆ, ನಿಸ್ವಾರ್ಥಿಗಳು ಇದ್ದಾರೆ. ಆದ್ರೂ ಸಹ ಅದರಲ್ಲಿ ಏನೇ ನಿಷ್ಕಲ್ಮ ಇಲ್ದಿರ ಸ್ನೇಹಿತರಂದ್ರೆ ಪ್ರಾಣ ಬಿಡ್ತಕ್ಕಂಥ ವ್ಯಕ್ತಿ ಅಂದರೆ ನಮ್ಮ ತನ್ವೀರ್ ಸರ್ ಅವರು. ನೂರು ವರ್ಷಗಳ ಕಾಲ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಆ ದೇವರು ಸದಾ ಕಾಪಾಡಲಿ ಅಂತ. ಇವತ್ತು ಕ್ರಿಸ್ಮಸ್ ಡೇ ಬೇರೆ, ಅದರಿಂದ ಆ ದೇವರು ಯೇಸುನು ಸಹ ನೂರು ವರ್ಷ ಅವರಿಗೆ ಆಯುಷ್ ಕೊಟ್ಟು ಅವರನ್ನು ಸದಾ ನಗುನಗುತ್ತಾ ಸಂಸಾರ ವತಿಯಿಂದ ಸುಖವಾಗಿ ಬಾಳಲಿ ಎಂದು ಆಶಿಸುವ ನಿಮ್ಮ ಪ್ರೀತಿಯ ಜಯಸಿಂಹ.
ಜೈ ಸಿಂಹ ಜೈ.
ಸಾಕು ಬಿಡಿ ಸರ್.
ಲೈಟಿಂಗ್.
Lighting bye.
Light.
ಎಲ್ಲರಿಗೂ, ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ನನ್ನ ಪ್ರಾಣ ಸ್ನೇಹಿತರು ತನ್ವೀರ್ ಅಣ್ಣ ಅವರು, ನಮ್ಮ ಅಣ್ಣ ಇವರು ಯಾವಾಗೂ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡಿಸ್ತಾರೆ. ಸಮಾಜ ಸೇವೆಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವರ ಹುಟ್ಟುಹಬ್ಬ ಇವತ್ತು. ಇವರಿಗೆ ಇದೇ ಥರ ನೂರಾರು ಹುಟ್ಟುಹಬ್ಬಗಳು ಮಾಡ್ಕೋಬೇಕಂತ ನನ್ನ ಕಡೆಯಿಂದ ಅವ್ರಿಗೆ ಹ್ಯಾಪಿ ಬರ್ಡೇ ತನ್ವೀರ್ ಅಣ್ಣ ಅವರೇ. ನೂರು ವರ್ಷ ನೀವು ಸದಾಕಾಲ ಇದೇ ಥರ ಖುಷಿಯಾಗಿ ಖುಷಿ ಖುಷಿ ಖುಷಿಯಾಗಿರ್ಬೇಕಂತ ನಾನು ಈ ನಾಲ್ಕು ಮಾತಲ್ಲಿ ಮುಗಿಸ್ತಾ ಇದ್ದೀನಿ sir.
Sir Tanveer sir, happy birthday. మీరు ఇలాగే నూరేళ్ళు చల్లగా ఉండాలని కోరుకుంటున్నాను. జై హింద్.